ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಪಾಂಡವರು ಈ ಕಾಮಾಖ್ಯ ವನದಲ್ಲಿ ಇದ್ದರು. ಅವರನ್ನು ನೋಡುವುದಕ್ಕೆ ಅಂಧಕರು, ವೃಷ್ಣಿಗಳು, ಕೇಕೆಯ ರಾಜರು, ಮಹಾರಾಜ ದ್ರುಪದ, ಅವನ ಪುತ್ರ ಧೃಷ್ಟದ್ಯುಮ್ನ, ಹೀಗೆ ಬಹಳಷ್ಟು ಜನರು ಅವರನ್ನು ನೋಡುವುದಕ್ಕೆಂದೇ ಬಂದರು. ಕೃಷ್ಣನೂ ಸಹ ದ್ವಾರಕೆಯಿಂದ ಬಂದಿದ್ದ. ಎಲ್ಲರಿಗೂ ಮುಂದೆ ಏನು ಮಾಡುವುದು ಎನ್ನುವ ಯೋಚನೆಯಾಗಿತ್ತು. ಅವರು ಎಲ್ಲರೂ ಕೌರವರನ್ನು ನಿಂದಿಸಿದರು. ಕೃಷ್ಣ ಎಲ್ಲಿ ಇರುತ್ತಾನೋ ಅವನ ಲೀಲಾ ವಿನೋದಗಳು, ಅವನು ಸ್ವಾಭಾವಿಕವಾಗಿಯೇ ಮುಂದಾಳತ್ವವನ್ನು ವಹಿಸಿಕೊಂಡಿರುವಂತೆ ಕಾಣಿಸುತ್ತಿದ್ದ. ಕೃಷ್ಣ ಆಗ ಎಲ್ಲರನ್ನು ಉದ್ದೇಶಿಸಿ ನುಡಿದ, ಆ ದುಷ್ಟ ದುರ್ಯೋಧನ, ದುಶ್ಯಾಸನ, ಕರ್ಣ ಮತ್ತು ಆ ಧೂರ್ತ ಶಕುನಿ ಇವರುಗಳ ರಕ್ತವನ್ನು ಭೂದೇವಿ ಕುಡಿಯುತ್ತಾಳೆ, ಇದರಲ್ಲಿ ಸಂಶಯವೇ ಇಲ್ಲ. ಇವರನ್ನು ಮುಂದಿನ ಯುದ್ಧದಲ್ಲಿ ಸಂಹಾರ ಮಾಡಿ ಯುಧಿಷ್ಠಿರನಿಗೆ ಮತ್ತೆ ಪಟ್ಟ ಕಟ್ಟೋಣ. ಇದು ಸನಾತನ ಧರ್ಮ. ಸನಾತನ ಧರ್ಮ ದುಷ್ಟರನ್ನು ವಧಿಸುವ ಮಾರ್ಗವೇ ಆಗಿದೆ ಎಂದ. ಅದನ್ನು ಹೇಳುತ್ತಿದ್ದಂತೆಯೇ ಕೃಷ್ಣನಿಗೆ ಕೋಪ ಉಂಟಾಯಿತು. ಅವನು ಕ್ರುದ್ಧನಾದ. ಅವನು ಇಡೀ ಜಗತ್ತನ್ನೇ ತಾನು ಆಪೋಷಣ ತೆಗೆದುಕೊಂಡು ಬಿಡುತ್ತಾನೇನೋ ಎನ್ನುವಂತೆ ಇದ್ದ. ಆ ಕೃಷ್ಣನನ್ನು ನೋಡಿ ಅರ್ಜುನ ಅವನನ್ನು ಸ್ತುತಿಸಬೇಕಾಯಿತು. ಅರ್ಜುನ, ನೀನೇ ದೇವರ ದೇವ, ನಿನ್ನಿಂದಲೇ ಬ್ರಹ್ಮ ರುದ್ರಾದಿಗಳು ಹುಟ್ಟಿದವರು, ಇತರ ದೇವತೆಗಳು ಸಹ ಕೃಷ್ಣ ನಿನ್ನಿಂದಲೇ ಸೃಷ್ಟಿಯಾದವರು. ನೀನು ಹಿಂದೆ ನಿನ್ನ ಅಂಶಗಳಿಂದ ಅವತಾರಗಳನ್ನು ಎತ್ತಿ ಧರ್ಮವನ್ನು ಕಾಪಾಡಿದ್ದೀಯೇ. ಕೃಷ್ಣ, ನೀನೇ ಎಲ್ಲದಕ್ಕೂ ಕಾರಣ. ಚರಾಚರ ವಸ್ತುಗಳ ವಸ್ತುಗಳಲ್ಲಿ ಇರುವುದೆಲ್ಲವೂ ನೀನೇ ಎನ್ನುವಂತೆ ಸ್ತುತಿಸಿದ. ದ್ರೌಪದಿಯೂ ಸಹ ಅವನಿಗೆ ಧ್ವನಿಗೂಡಿಸಿದ. ಕೃಷ್ಣ ಸ್ವಲ್ಪ ಮಟ್ಟಿಗೆ ಶಾಂತನಾದ. ದ್ರೌಪದಿ ಸ್ತ್ರೀ ಸ್ವಭಾವಕ್ಕೆ ಅನುಗುಣವಾಗಿಯೇ ಕೃಷ್ಣನಲ್ಲಿ ತನ್ನ ದುಃಖವನ್ನು ತೋಡಿಕೊಂಡಳು. ಅವಳು ಹೇಳಿದಳು, ಕೃಷ್ಣ, ನಾನು ನಿನಗೆ ಸಖಿಯಾಗಿದ್ದೆ, ದ್ರುಪದ ಮಹಾರಾಜನ ಪುತ್ರಿಯಾಗಿದ್ದೆ, ವೀರ ದೃಷ್ಟದ್ಯುಮ್ನನ ಸೋದರಿಯಾಗಿದ್ದೆ, ಈ ಮಹಾವೀರ ಪಾಂಡವರ ಪತ್ನಿಯಾಗಿದ್ದೆ. ಆದರೂ ಆ ರಾಜಸಭೆಯಲ್ಲಿ ನನ್ನನ್ನು ಒಬ್ಬ ಬೀದಿಯ ಹೆಣ್ಣಿಗಿಂತಲೂ ಕಡೆಯಾಗಿ ನನ್ನನ್ನು ಎಳೆದಾಡಿದರು. ನಾನು ಕೌರವರ ಸೊಸೆ, ಧೃತರಾಷ್ಟ್ರನ ಸೊಸೆ ಎನ್ನುವುದನ್ನೇ ಮರೆತು ಬಿಟ್ಟರು. ನನ್ನನ್ನು ಕೀಳು ಮಟ್ಟದಲ್ಲಿ ನಿಂದಿಸಿದರು. ನನಗೆ ಅತಿ ತುಚ್ಛವಾಗಿ ದಾಸಿ ದಾಸಿ ಎಂದು ಕರೆದರು ಕೃಷ್ಣ ಎಂದು ತನ್ನ ಅಳಲನ್ನು ತೋಡಿಕೊಂಡಳು. ಅವಳಿಗೆ ಹೇಳುವಾಗಲೆಲ್ಲ ಗಂಟಲು ಬಿಗಿಯಾಗುತ್ತಿತ್ತು. ಅವಳು ರೋದಿಸುತ್ತಲೇ ಮತ್ತೆ ಕೃಷ್ಣನಿಗೆ ಹೇಳುವ ಹೇಳಿದಳು, ಕೃಷ್ಣ, ಆ ಸಭೆಯಲ್ಲಿ ನನ್ನವರೆಂಬುವವರು ಯಾರೂ ಇರಲಿಲ್ಲ. ಸಾಮಾನ್ಯವಾಗಿ ಎಂತಹ ಕೈಲಾಗದವ ಗಂಡಂದಿರೇ ಆದರೆ ಅವರು ತಮ್ಮ ಹೆಂಡತಿಯರನ್ನು ಕಾಪಾಡುತ್ತಾರೆ. ಆದರೆ ಈ ನನ್ನ ಪತಿಯಂದಿರು ಮಹಾವೀರರು ಅಂದು ಸುಮ್ಮನೆ ಕುಳಿತಿದ್ದರು. ಭೀಮಸೇನನ ಮಹಾಬಲಕ್ಕೆ ಧಿಕ್ಕಾರವಿರಲಿ, ಅರ್ಜುನನ ಮಹಾಗಾಂಡೀವಕ್ಕೂ ಧಿಕ್ಕಾರವಿರಲಿ, ನನ್ನವರೆನ್ನುವವರು ಅಲ್ಲಿ ಯಾರೂ ಇರಲಿಲ್ಲ. ಕೃಷ್ಣ, ಅಲ್ಲಿ ನನ್ನ ತಂದೆಯಾಗಲಿ, ನನ್ನ ನನ್ನ ಸೋದರನಾಗಲಿ, ಕಡೆಯ ಪಕ್ಷ ನೀನಾಗಲಿ ಯಾರೂ ನನಗೆ ಇರಲಿಲ್ಲ ಎಂದು ಬಹಳ ದುಃಖದಿಂದ ನುಡಿದಳು. ಅವಳ ದುಃಖವನ್ನು ನೋಡಿ ಮಹಾಮಹಿಮ ಶ್ರೀಕೃಷ್ಣನಿಗೂ ಕಣ್ಣುಗಳು ತೇವವಾದವು. ಅವು ಕೃಷ್ಣ ದ್ರೌಪದಿಗೆ ಹೇಳಿದ, ಕೃಷ್ಣೆ, ನೀನು ಏನೂ ಚಿಂತಿಸಬೇಡ. ನಿನಗೆ ಯಾರು ಈ ಸ್ಥಾನಕ್ಕೆ ತಂದರೋ ಅವರ ದೇಹಗಳೆಲ್ಲವೂ ಅರ್ಜುನನ ಬಾಣಗಳಿಂದ ಛಿದ್ರ ಛಿದ್ರವಾಗಿ ಹೋಗುತ್ತವೆ. ಆಗ ಅವಳ ಅವರೆಲ್ಲರ ಪತ್ನಿಯರು ಈಗ ನೀನು ಹೇಗೆ ಅಳುತ್ತಿದ್ದೀಯೋ ಹಾಗೆ ಅವರುಗಳೆಲ್ಲರೂ ಅಳುತ್ತಾರೆ. ನೀನು ಮುಂದೆ ಚಕ್ರವರ್ತಿನಿಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನಾನು ನನ್ನ ಕೈಯಲ್ಲಾದ ಪ್ರಯತ್ನವನ್ನು ಅದಕ್ಕೆ ಮಾಡುತ್ತೇನೆ. ಕೃಷ್ಣೆ, ನೀನು ಏನೂ ಯೋಚನೆ ಮಾಡಬೇಡ, ಇದು ಶತಸಿದ್ಧ. ಇದೇನಾದರೂ ಸುಳ್ಳಾದರೆ ಆ ಸ್ವರ್ಗವೇ ಮೇಲಿನಿಂದ ಕೆಳಗೆ ಬೀಳುತ್ತದೆ, ಹಿಮಾಲಯ ಸೀಳಿ ಹೋಗುತ್ತದೆ, ಈ ಭೂಮಿ ಪುಡಿ ಪುಡಿಯಾಗಿ ಹೋಗುತ್ತದೆ, ಈ ಸಮುದ್ರಗಳೆಲ್ಲವೂ ಆರಿ ಹೋಗುತ್ತವೆ, ಇದು ಶತಸಿದ್ಧ ಎಂದ. ದ್ರೌಪದಿಗೆ ಸ್ವಲ್ಪ ಸಮಾಧಾನವಾದಂತೆ ಆಯಿತು. ದ್ರೌಪದಿ ಓರೆಗಣ್ಣಿನಿಂದ ಅರ್ಜುನನ ಕಡೆಗೆ ನೋಡಿದಳು. ಅರ್ಜುನ ಹೇಳಿದ, ಶ್ರೀಕೃಷ್ಣ ಹೇಳುತ್ತಿರುವುದು ನಡೆದೇ ತೀರುತ್ತದೆ, ಇದರಲ್ಲಿ ಸಂಶಯವಿಲ್ಲ ಎಂದು ನುಡಿದ. ದೃಷ್ಟದ್ಯುಮ್ನನು ದ್ರೌಪದಿಯ ಸಹೋದರ, ಅವನು ನುಡಿದ, ತಂಗಿ ಕೃಷ್ಣೆ, ನೀನು ಏನು ಯೋಚನೆ ಮಾಡಬೇಡ, ನಾನು ಆ ದ್ರೋಣಾಚಾರ್ಯನನ್ನು ಕೊಲ್ಲುತ್ತೇನೆ, ಭೀಮ ದುರ್ಯೋಧನನನ್ನು ಕೊಲ್ಲುತ್ತಾನೆ, ಅರ್ಜುನ ಕರ್ಣನನ್ನು ಕೊಲ್ಲುತ್ತಾನೆ, ಬಲರಾಮ ಶ್ರೀಕೃಷ್ಣರು ನಮ್ಮ ಜೊತೆಗೆ ಇರುವ ತನಕ ದೇವೇಂದ್ರನೇ ಬಂದರೂ ನಮ್ಮನ್ನು ಗೆಲ್ಲುವುದಕ್ಕೆ ಸಾಧ್ಯವೇ ಇಲ್ಲ ಎಂದು ನುಡಿದ. ಹೀಗೆ ಎಲ್ಲರೂ ಅವರವರಿಗೆ ತೋಚಿದಂತೆ ಪಾಂಡವರಿಗೆ, ದ್ರೌಪದಿಗೆ ಸಮಾಧಾನ ಸಾಂತ್ವನದ ಮಾತುಗಳನ್ನು ಆಡಿದರು. ನಂತರ ಕೃಷ್ಣ ಯುಧಿಷ್ಠಿರನೊಂದಿಗೆ ಮಾತನಾಡಿದ. ಯುಧಿಷ್ಠಿರನಿಗೆ ಹೇಳಿದ, ಯುಧಿಷ್ಠಿರ, ಈ ಜೂಜು, ಮದ್ಯ, ಸ್ತ್ರೀಯರು ಮತ್ತು ಬೇಟೆ ಇವರು ಇವುಗಳೆಲ್ಲವೂ ಈ ನಾಲ್ಕು ಮಹಾ ದುರ್ವ್ಯಸನಗಳು. ಈ ಚಟಗಳಿಂದ ಸರ್ವನಾಶವಾಗಿ ಹೋಗುತ್ತಾರೆ. ಈ ಜೂಜಿನಿಂದ ಕ್ಷಣಾರ್ಧದಲ್ಲಿ ಒಂದು ಕಡೆ ಇರುವುದು ಇನ್ನೊಂದು ಕಡೆಯಾಗಿ ಹೋಗುತ್ತದೆ. ಐಶ್ವರ್ಯ, ಕೀರ್ತಿ ಎಲ್ಲವೂ ಮಸುಕಾಗಿ ಹೋಗುತ್ತದೆ. ಉಳಿದ ಮೂರು ದುರ್ವ್ಯಸನಗಳಿಂದ ಅವು ದಿನದಿಂದ ದಿನಕ್ಕೆ ಸ್ವಲ್ಪ ಕಡಿಮೆ ಆಗುತ್ತವೆ. ಆದರೆ ಜೂಜಿನಿಂದ ಕ್ಷಣಗಳಲ್ಲೇ ಅವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗುತ್ತದೆ. ಯಾವುದೂ ಶಾಶ್ವತವಾಗಿ ನಿಲ್ಲುವುದಿಲ್ಲ. ನಾನು ಆ ದಿನ ಹಸ್ತಿನಾಪುರದಲ್ಲಿ ಬಂದಿದ್ದರೆ ಆಗ ಈ ದುರ್ಯೋಧನ, ಧೃತರಾಷ್ಟ್ರ ಇವರುಗಳಿಗೆ ಈ ಜೂಜಿನಿಂದ ಆಗುವ ಅನಾಹುತಗಳ ಬಗ್ಗೆ ವಿವರಿಸಿ ಹೇಳುತ್ತಿದ್ದೆ. ಇದಾಗದಂತೆ ನಾನು ತಡೆಯಲು ಪ್ರಯತ್ನ ಪಡುತ್ತಿದ್ದೆ. ಅಕಸ್ಮಾತ್ ಅದಕ್ಕೆ ಅವರೇನಾದರೂ ಪ್ರತಿರೋಧವನ್ನು ತೋರಿದ್ದರೆ ನಾನು ನನ್ನ ಶಕ್ತಿಯಿಂದ ಅವರೆಲ್ಲರನ್ನು ನಿಗ್ರಹಿಸಿ ಬಿಡುತ್ತಿದ್ದೆ. ಯುಧಿಷ್ಠಿರ, ಇದು ಸತ್ಯ. ನಾನು ಆಗ ದ್ವಾರಕೆಯಲ್ಲಿ ಇರಲಿಲ್ಲ, ಹಾಗಾಗಿ ಹೀಗಾಗುವುದಕ್ಕೆ ಕಾರಣವಾಯಿತು ಎಂದು ಕೃಷ್ಣ ನೊಂದುಕೊಂಡು ನುಡಿದ. ಯುಧಿಷ್ಠಿರ ಕೇಳಿದ, ಶ್ರೀಕೃಷ್ಣ, ನೀನು ಆಗ ಎಲ್ಲಿಗೆ ಹೋಗಿದ್ದೆ ಎಂದ. ಶ್ರೀಕೃಷ್ಣ ಹೇಳಿದ, ಯುಧಿಷ್ಠಿರ, ನೀನು ರಾಜಸೂಯ ಯಾಗವನ್ನು ಮಾಡಿದ್ದಾಗ ನಾನು ಇಲ್ಲಿಗೆ ಬಂದಿದ್ದನಷ್ಟೇ. ಆಗ ನಾನು ಆ ಶಿಶುಪಾಲನ ಸಂಹಾರವನ್ನು ಮಾಡಿದೆ. ಅದನ್ನು ಕೇಳಿದ ಆ ಶಿಶುಪಾಲನ ತಮ್ಮ ಶಾಲ್ವ ಸೌಭ ನಗರದಿಂದ ದ್ವಾರಕೆಗೆ ನನ್ನ ಮೇಲೆ ದಂಡೆತ್ತಿ ಬಂದಿದ್ದ. ಆದರೆ ನಾನು ಇಂದ್ರಪ್ರಸ್ಥದಲ್ಲಿ ಇದ್ದೆ. ಅವನು ದ್ವಾರಕೆಯಲ್ಲಿನ ಪುರದ ಉದ್ಯಾನವನಗಳನ್ನೆಲ್ಲ ಹಾಳು ಮಾಡಿ ಅಲ್ಲಿನ ಜನರಿಗೆ ದುಷ್ಟತನವನ್ನು ಮೆರೆದು ಹಿಂತಿರುಗಿ ಹೋಗಿದ್ದ. ನಾನು ದ್ವಾರಕೆಗೆ ಹೋದ ನಂತರ ಈ ವಿಷಯ ಗೊತ್ತಾಯಿತು. ಅವನನ್ನು ವಧಿಸಲೆಂದೇ ನಾನು ಸೌಭನಗರಕ್ಕೆ ಹೋಗಿದ್ದೆ. ಅಲ್ಲಿ ನಾನು ಆ ಶಾಲ್ವನನ್ನು ವಧಿಸಿ ಬಂದೆ. ಹಾಗಾಗಿ ನನಗೆ ಈ ವಿಷಯ ಗೊತ್ತಾಗಲಿಲ್ಲ ಎಂದ. ಯುಧಿಷ್ಠಿರ ಶ್ರೀಕೃಷ್ಣ ಅವನನ್ನು ಹೇಗೆ ವಧಿಸಿದೆ ಸವಿಸ್ತಾರವಾಗಿ ಹೇಳು ಎಂದ. ಆಗ ಶ್ರೀಕೃಷ್ಣ ಅವನನ್ನು ವಧಿಸಿದ ಬಗೆಯನ್ನೂ ಸಹ ಹೇಳಿದ. ಹೀಗೆ ಎಲ್ಲರೂ ಪಾಂಡವರಿಗೆ ಸಮಾಧಾನದ ಮಾತುಗಳನ್ನಾಡಿ ಅಲ್ಲಿಂದ ಹೊರಟರು. ಸುಭದ್ರೆ ಮತ್ತು ಅಭಿಮನ್ಯುವನ್ನು ಶ್ರೀಕೃಷ್ಣನೇ ತನ್ನ ರಥದಲ್ಲಿ ಕರೆದುಕೊಂಡು ಹೊರಟ. ಈ ದ್ರೌಪದಿಯ ಐದು ಜನ ಮಕ್ಕಳನ್ನು ದೃಷ್ಟದ್ಯುಮ್ನ ಆಕೆಯ ಸೋದರ ತಾನು ಕರೆದುಕೊಂಡು ಹೊರಟ. ನಕುಲನಿಗೆ ಇನ್ನೊಬ್ಬಳು ಹೆಂಡತಿ ಇದ್ದಳು. ಆ ಪತ್ನಿಯ ಹೆಸರು ರೇಣುಮತಿ ಎಂದು. ಆ ರೇಣುಮತಿಯನ್ನು ಅವಳ ಸೋದರ ದೃಷ್ಟಕೇತು ಎಂದು ಅವನು ಅಲ್ಲಿಂದ ಕರೆದುಕೊಂಡು ಹೊರಟ. ಕೆಲವಷ್ಟು ಮಂದಿ ವಿಪ್ರರು ಮತ್ತು ಇತರರು ಪಾಂಡವರೊಂದಿಗೆ ಕಾಮ್ಯಕವನದಲ್ಲಿ ಉಳಿದುಕೊಂಡಿದ್ದರು. ಮುಂದೆ ಮೈತ್ರೇಯ ಮುನಿಗಳು ಪಾಂಡವರಲ್ಲಿಗೆ ಬಂದಿದ್ದು ಮತ್ತು ಈ ಯುಧಿಷ್ಠಿರ ಮತ್ತು ದ್ರೌಪದಿಯ ಮಧ್ಯೆ ಆದ ಒಂದು ಸ್ವಾರಸ್ಯಕರ ಧರ್ಮದ ಬಗ್ಗೆ ಸಂಭಾಷಣೆ ಹೇಗಿತ್ತು ಎನ್ನುವುದನ್ನು ಕೇಳೋಣ. ನಮಸ್ಕಾರ. ಜೈ ಶ್ರೀಕೃಷ್ಣ.